ನೋಡಿ, ಮೊದಲಿಂದನೂ ಬಿ ಜೆ ಪಿಯವರು ಏನು ಆರೋಪಗಳನ್ನ ಮಾಡ್ತಾಯಿದ್ದಾರೆ, ಅದೆಲ್ಲ ಸತ್ಯಕ್ಕೆ ದೂರವಾದಂಥದ್ದು. ಅದು ಜನಗಳಿಗೆ ತಿಳಿಸ್ಬೇಕು ಅಂತೇಳಿ ನಾವು ನಾಳೆ ಜನಾಂದೋಲನ ಸಭೆಯನ್ನು ಏರ್ಪಾಡು ಮಾಡಿರೋಂಥದ್ದು. ಯಾಕೆಂದರೆ ಅವರು ಇಲ್ಲಿ ಅಂತಲ್ಲ, ಇಡೀ ದೇಶದಲ್ಲಿ ಅವ್ರಿಗೆ ವಿರೋಧ ಪಕ್ಷಗಳನ್ನೇ ಯಾರೂ ಕೂಡ ಅವ್ರನ್ನ ಎದುರಿಸೋಂಥ ಶಕ್ತಿ ಇದ್ದಂಥವ್ರನ್ನ ಕುಗ್ಸೋಂಥ ಕೆಲಸ ಮಾಡ್ತಿರೋಂಥದ್ದು ಕೇಂದ್ರ ಬಿ ಜೆ ಪಿ ಸರ್ಕಾರ. ಅದೇ ರೀತಿ ಇಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ನಲವತ್ತೈದು ವರ್ಷದ ಸುದೀರ್ಘ ರಾಜಕಾರಣದಲ್ಲಿ ಯಾವತ್ತೂ ಕೂಡ ಒಂದು ಕಳಂಕ ಇಲ್ಲದೇ ಆಡಳಿತ ನಡೆಸ್ಕೊಂಡು ಬಂದಂಥವ್ರು, ಜನರಿಗೋಸ್ಕರ ದುಡ್ದಂಥವ್ರು, ಬಡವರಿಗೆ, ಹಿಂದುಳಿದವರಿಗೆ, ದಲಿತರಿಗೆ ದುಡ್ದಂಥವ್ರು. ಅಂಥವ್ರ ಮೇಲೆ ಸತ್ಯಕ್ಕೆ ದೂರವಾದಂಥ ಒಂದು ಆರೋಪವನ್ನು ಮಾಡಿ ಇವತ್ತು ಅವ್ರು ಏನು ಪಾದಯಾತ್ರೆಯನ್ನು ಮಾಡ್ತಿದ್ದಾರೆ. ನಿಜವಾದ ನಿಜವಾಗ್ಲೂ ಯಾರ ಆಡಳಿತದಲ್ಲಿ ಎಷ್ಟು ಹಗರಣಗಳಾಗಿದೆ ಅಂತ ಜನಗಳ ಮುಂದೆ ತಿಳಿಸಿ ತಿಳಿ ಹೇಳಬೇಕು ಅಂತೇಳಿ ಈ ಸಮಾವೇಶ ಮಾಡ್ತಿರೋಂಥದ್ದು. ನೋಡಿ, ಚಾಮರಾಜನಗರ ಮೈಸೂರಿಂದ ಸುಮಾರು ನನಗೆ ಗೊತ್ತಿರೋಂಗೆ ಇಲ್ಲೇ ಒಂದು ಲಕ್ಷ ಮೇಲೆ ಜನ ಬರುವಂಥದ್ದು. ಹಾಗೆ ಹಾಸನ, ಮಂಡ್ಯದಲ್ಲಿ ಕೂಡ ಜನ ಬರ್ತಾರೆ. ಜನಗಳಿಗೆ ಸತ್ಯಗಳನ್ನ ಹೇಳ್ತೀವಿ. ಯಾಕೆಂದರೆ ಏನು ವಾಲ್ಮೀಕಿ ಹಗರಣ ಏನಾಗಿದೆ ಅದನ್ನ ಈಗಾಗಲೇ ನಾವು ಎಸ್ ಐ ಟಿ ಕೊಟ್ಟಿದ್ದೀವಿ. ಈಗ ತನಿಖೆಯನ್ನು ಮಾಡ್ತಾಯಿದ್ದಾರೆ. ಯಾರು ತಪ್ಪಿ ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆಯನ್ನು ಕೊಡುವಂಥ ಕೆಲಸ ಆಗುತ್ತೆ. ಆದರೆ ಇವರು ವಿನಾಕಾರಣ, ಯಾಕೆ ಮಾನ್ಯ ಮುಖ್ಯಮಂತ್ರಿಗಳೇ ಸದನದಲ್ಲಿ ಇದಕ್ಕೂ ನಮ್ಮ ಹಣಕಾಸು ಇಲಾಖೆಗೆ ಇದಕ್ಕೂ ಸಂಬಂಧ ಇಲ್ಲ ಅಂತೇಳಿ ಅವ್ರು ಸ್ಪಷ್ಟನೆ ಕೊಟ್ಟಿರೋಂಥದ್ದು. ಆದರೂ ಕೂಡ ಅವ್ರು ಇಲ್ದೇ ಮುಖ್ಯಮಂತ್ರಿ ನೇರ ಹೊಣೆ ಅಂತ ಹೇಳ್ತಾ ಇದ್ದಾರೆ. ಬಿ ಜೆ ಪಿ ಸರ್ಕಾರ ಇದ್ದಾಗ ಯಾವ್ಯಾವ ಯಾವ್ಯಾವ ಡಿಪಾರ್ಟ್ಮೆಂಟ್ ಅಂದರೆ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಮಾಡಿದೆ ಅಂತ ಸ್ವತಃ ಕೋಟ ದಾಖಲೆ ಖಂಡಿತ ಖಂಡಿತ ಅದನ್ನೆಲ್ಲ ಜನಗಳ ಮುಂದೆ ಇಡ್ತೀವಿ. ಜನಗಳ ಮುಂದೆ ಇಡುವಂಥ ಕೆಲಸ ಕೆಲಸವನ್ನು ಮಾಡ್ತೀವಿ.